ಕಷ್ಟಪಡ್ತಾರೆ ನೋಡಿ ಪಾಪ ರೈತರಿಗೆ. ಇದೇನ ಕಡ್ಲೆಕಾಯಿ? ಈ ಗಿಡನೇ ಕಾಣಿಸ್ತಾ ಇಲ್ಲ.
ಕಾಂಗ್ರೆಸ್ ಜಾಸ್ತಿ ಆಗೈತಣ್ಣ.
ಹಾ.
ವ್ಯವಸಾಯ ವ್ಯವಸಾಯ ವ್ಯವಸಾಯ.
ಸೋನಾಲಿ ಬಿಂದ್ರೆ.
ಸೋನಾ, ನಿಮ್ಮ ಹೆಸರು ಇಂದೋರ?
ಲೈಕ್ ಮಾಡಿ ಫ್ರೆಂಡ್ಸ್, ಈ ಫಾರ್ಮರ್ಸ್ಗೆ, ರೈತರಿಗೆ.
ನೋಡಿ ಹೆಂಗ್ ಕಾಂಗ್ರೆಸ್ ಗಿಡ ಬೆಳೆಸಿದ್ದೀನಿ.
ಪಾವಗಡ ಜಾಸ್ತಿ ಬಿಸ್ಲಣ್ಣ.
ನೋಡಿ ಬಿಸಿಲು ಹೆಂಗ್ ಹೊಡಿತೈತಿ ನೋಡಿ. ಏನು ಓನರಮ್ಮ?
ಕಾಂಗ್ರೆಸ್ ನೀರ್ ಬರ್ತಾವ, ಅದಕ್ಕೆ ನಾನು
ಕೆಲಸ ಮಾಡ್ಬೇಕಂತೆ ಮಾಡ್ತೀನಿ ಫ್ರೆಂಡ್ಸ್.
ಕಾಯ್ತಾವ್ರೆ.
ಹಾ.
ನೀನ್ ಕುದುರೆ ಕಾಯಿ ಹೋಗು.
ಹೌದು, ಎಷ್ಟು ನಿಮ್ಗೆ ಪೇಮೆಂಟ್ ಒಂದ್ ದಿವಸಕ್ಕೆ?
ನಮ್ಗೆ 250. ಬಿಸಿಲು ನೋಡಿ ಒಂದ್ಸಲ.
ಒಂದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತೀಯಲ್ಲ ಅಕ್ಕ?
ಹಾ, ಓಕೆ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಮ್ಮ. ಎಷ್ಟು ಕಷ್ಟಪಡ್ತಾರೆ ನೋಡಿ ಪಾಪ ರೈತರಿಗೆ. ನಿಮ್ಮ ಹೆಸರು ಇಂದೋರ?
ಹೌದು, ನಮ್ಮ ಹೆಸರಿಂದು.
ಏನ್ ಮಾಡ್ತಾ ಇದೀರಾ ಈ ಕಾಂಗ್ರೆಸ್ ಗಿಡದಲ್ಲಿ?
ಕಡಲೆಕಾಯಿ ಗಿಡ ಕೀಳ್ತಾ ಇದ್ದೀವಣ್ಣ.
ಹೌದಾ?
ಹೌದು, ನೋಡಿ ಕಡಲೆಕಾಯಿ.
ಅದೇನ ಕಡ್ಲೆಕಾಯಿ? ಈ ಗಿಡನೇ ಕಾಣಿಸ್ತಾ ಇಲ್ಲ.
ಕಾಂಗ್ರೆಸ್ ಜಾಸ್ತಿ ಆಗೈತಣ್ಣ.
ಹೌದಾ?
ಹೌದು.
ನಿಮ್ಮ ಹೆಸರೇನಮ್ಮ?
ಸೋನಾಲಿ ಬಿಂದ್ರೆ.
ಸೋನಾ ಬಿಂದ್ರೆ, ಸೂಪರ್ ಆಗಿದ್ದೀರಾ, ನೇಮ್ ಚೆನ್ನಾಗೈತೆ. ಏನು ನೀವು ಕಡ್ಲೆಕಾಯಿ ಗಿಡ ಕೀಳಕ್ ಬಂದಿದ್ದೀರಾ?
ಇಲ್ಲ, ಊಟ ಮಾಡಕ್ ಬಂದಿದ್ದೀವಿ.
ಹೌದಾ? ಚೆನ್ನಾಗೇನ್ ಕಡ್ಲೆಕಾಯಿನಿಲ್ಲ.
ಕಾಂಗ್ರೆಸ್ ಗಿಡನೇ
ಜಾಸ್ತಿ ಅಲ್ವಾ? ಸಿಕ್ಕಾಪಟ್ಟೆ ಕಷ್ಟ ಪಡ್ತಾರೆ ನೋಡಿ. ನೋಡಿ ನಮ್ ರಾಜು ಬಾಯಿ.
ಬಿಸಿಲು ತೋರ್ಸು.
ಹ? ನೋಡಿ ಬಿಸಿಲು ಹೆಂಗ್ ಹೊಡಿತೈತಿ ನೋಡಿ. ರಾಜು, ರಾಜು ಬಾಯ್, ಏನ್ ಮಾಡ್ತಾ ಇದ್ದೀರಾ? ಏನ್ ಕೆಲ್ಸ?
ನಾವ ವ್ಯವಸಾಯ ವ್ಯವಸಾಯ ವ್ಯವಸಾಯ.
ಹಾ. ಹೌದಾ? ಏನಿದು ಎಲ್ಲ ಕಾಂಗ್ರೆಸ್ ಗಿಡನೇ ಐತೆ ಜಾಸ್ತಿ.
ನೋಡಿ ಹೆಂಗ್ ಕಾಂಗ್ರೆಸ್ ಗಿಡ ಬೆಳೆಸಿದ್ದೀನಿ.
ಹೌದಾ?
ಕಡ್ಲೆ ಗಿಡ ಬೆಳೆಸಿಲ್ಲ.
ಏನ್ ಮಾಡ್ತಾ ಇದೀರಾ ಅಕ್ಕ ನೀವು? ಬೆಂಗಳೂರಲ್ಲಿ ಇರೋರು ಇಲ್ಲಿ ಬಂದ್ಬಿಟ್ಟಿದ್ರಾ?
ಅವರು ಗಾರ್ಮೆಂಟ್ಸ್ ಟೈಲರ್.
ಹಾ, ಹೌದಾ? ಇಲ್ಲಿ ಬಂದೈತೆ ಅಕ್ಕ. ಏನ್ ಹೇಳಕ್ಕ?
ಕಡಲೆಕಾಯಿ ಜಾಸ್ತಿ
ಹಾ.
ಬಲ್ತಿಲ್ಲ, ಎಳೆ ಉಣ್ಣ.
ಹೌದಾ? ಏನ್ ಗಿಡನೇ ಕಾಣಿಸಲ್ಲಮ್ಮ, ಎಲ್ಲ ಕಾಂಗ್ರೆಸ್ ಗಿಡ.
ಬರೇ ಕಾಂಗ್ರೆಸ್ ಗಿಡ ಅಣ್ಣ, ಕಷ್ಟ ನೋಡಿ ಅಣ್ಣ.
ಇದು ಯಾವ ಪಾವಗಡ? ಏನ್ ಇಷ್ಟೊಂದು ಬಿಸಿಲು ಹೊಡಿತದೆ?
ಪಾವಗಡ ಜಾಸ್ತಿ ಬಿಸಿಲಣ್ಣ.
ಹೌದಾ?
ಲೈಕ್ ಮಾಡಿ ಫ್ರೆಂಡ್ಸ್, ಈ ಫಾರ್ಮರ್ಸ್ಗೆ, ರೈತರಿಗೆ.
ಅಕ್ಕ, ಏನ್ ಕಟ್ಕೊಂಡಿರೋದು ಅದು?
ಕಾಂಗ್ರೆಸ್ಗೆ ನೀರ್ ಬರ್ತಾವ, ಅದಕ್ಕೆ ನಾನು ಕಟ್ಕೊಂಡು.
ಸ್ಮೆಲ್ ಬರುತ್ತೆ. ಹೌದಾ? ಇಲ್ಲಿ ಏನ್ ಕೀಳ್ತೀರಕ್ಕ? ಎಲ್ಲ ಕಾಂಗ್ರೆಸ್ ಗಿಡನೇ ಜಾಸ್ತಿ ಐತಲ್ಲ.
ಹ್ಮ್, ಜಾಸ್ತಿ ಐತೆ, ಏನ್ ಮಾಡ್ಬೇಕು ನಾವು?
ಹೌದಾ? ಇವ್ರೇನು ಓನರಮ್ಮ?
ಅಲ್ಲ ಕಣಮ್ಮ, ಇವ್ರು ಪಾಪ ಆಗ್ತಾ ಇಲ್ಲ ನೋಡು, ಅವ್ರ ಮಕ ನೋಡಿ ಹೆಂಗಾಗವ್ರೆ ಹೆಣ್ಮಕ್ಳು ಕಷ್ಟ ಪಡ್ತಾವ್ರೆ. ನೀವು ನೋಡ್ರೆ ಕೆಲಸ ಕೊಡ್ತಾ ಇದ್ರಲ್ಲ ಪಾಪ. ಅಕ್ಕ, ನಿಮ್ಮ ಹೆಸರು ಏನು ಹೇಳಕ್ಕ?
ನಮ್ಮ ಹೆಸರು ಸೋನಾಲಿ.
ಏನಕ್ಕ ಎಲ್ಲಾರು ಇಬ್ರು ಹೆಸರುಗಳು? ಅಯ್ಯೋ, ಗಿಡ ಏನ?
ಇಲ್ಲ, ಎಲ್ಲ ಕಾಂಗ್ರೆಸ್ ಎಲ್ಲ ಬೆಳ್ಕೊಂಡವೆ.
ಹೌದಾ?
ಅದಕ್ಕೆ ಎಲ್ಲ ಕಾಂಗ್ರೆಸ್ ಎಲ್ಲ ತಿಂದಾಕಿ.
ಹೌದಾ? ಬಟ್ಟೆ ಕಡಿಮೆ ಸೂಪರ್ ಆಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಕ್ಕವ್ರು. ಅಕ್ಕ, ಯಾವ ಊರು ಅಕ್ಕ ನಿಮ್ದು?
ನಮ್ದು ಇದೇ ಊರಣ್ಣ.
ಹೌದಾ? ಏನು ಕಡ್ಲೆಕಾಯಿ ಗಿಡ ಕೀಳಕ್ ಬಂದಿದ್ದೀರಾ?
ಹ್ಞೂ ಅಣ್ಣ.
ಹೌದಾ? ಎಷ್ಟು ಕಷ್ಟ ಪಡ್ತೀರಾ ನೋಡಿ, ಕೇಳ್ಕೊಂಡು ಆರಾಮಾಗಿ ಕಷ್ಟ ಪಡ್ತೀರಲ್ಲ ನೀವು. ಇಂದು ಅಕ್ಕನ ನಿಮ್ಮ ಹೆಸರು?
250ಗೆ ಕೆಲಸ ಮಾಡ್ತಿದೀವ್ರಿ.
ಹೌದಲ್ವಾ? ನೋಡಿ, ನಾನು ಕೆಲಸ ಮಾಡ್ಬೇಕಂತೆ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್.
ಕೆಲಸ ಮಾಡ್ತಿದೀವ್ರಿ ಬಿಸ್ಲಾಗೆ.
250? ನೋಡಿ ಎಷ್ಟು ಕಷ್ಟ ಪಡ್ತಾರೆ ಹೆಣ್ಮಗಳು, ಎಷ್ಟು ಕಷ್ಟ ಪಡುತ್ತೆ. ಏನು ಓದಿರೋದು ನೀವು?
ನಾನು ಏನೂ ಇಲ್ಲ ರೀ, ಕಲ್ತಿದ್ದೆ.
ಹ್ಮ್, ನಿಜ ಹೇಳ್ರಿ ಸೋನಲ್ ಬಿಂದ್ರಕ್ಕ, ಏನು ಓದಿದ್ರದಕ್ಕ?
ನಾನು PUC ಮಾಡಿದೀನಿ ರೀ.
ಹೌದಾ? ಪಾಪ ನೋಡಿ, PUC ಮಾಡಿದ್ರು ಎಷ್ಟು ಕಷ್ಟ ಪಡ್ತಾರೆ ನೋಡಿ ಪಾಪ ಅಕ್ಕ. ಇಂದು ಅಕ್ಕ.
ಕಾಯ್ತಾವ್ರೆ, ನೀನ್ ಕುದುರೆ ಕಾಯಿ ಹೋಗು.
ಹಾ, ಹೌದಕ್ಕ?
ಹಾ,
ಅಂದ್ರೆ ಇವ್ರೇನ್ ಕಡ್ಲೆಕಾಯಿ ಬಿಡ್ಸ್ಕೊಕ್ ಬಂದವರು, ಕಡ್ಲೆಕಾಯಿ ಗಿಡ ಕೀಳಕ್ ಬಂದವ್ರು, ಬಿಡ್ಸಕ್ ಬಂದವರು ಅಕ್ಕ?
ಅವ್ರು ಬಿಡ್ಸ್ಕೊಳಕ್ ಬಂದವ್ರೆ.
ನೋಡು ಹಿಂಗೆ ನೋಡ್ತಾ ಇದೀರಲ್ಲ ಫ್ರೆಂಡ್ಸ್.
ಬಂದಿದ್ದೀವಿ.
ಇಲ್ಲಾಗ ಬಂದಿದ್ದೀವಿ ಫ್ರೆಂಡ್ಸ್, ಮಕ್ಕಳಿಗೆ ಸ್ವಲ್ಪ ಕಿತ್ಕೊಂಡು ಹೋಗ್ತಿದ್ರೆ ನೋಡಿ ಫ್ರೆಂಡ್ಸ್.
ನೋಡಿ, ನಾನು ಅವರೆಲ್ಲ ಎಷ್ಟು ಕಿತ್ತವ್ರೆ, ನಾನ್ ನೋಡ್ರೆ ಎಷ್ಟು ಕಿತ್ತಿದ್ದೀನಿ.
ಹೌದಕ್ಕ? ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತೀಯಲ್ಲ ಅಕ್ಕ?
ಹಾ, ಓಕೆ ಹೇಳ್ತೀವಿ.
ಹ್ಮ್, ಸೂಪರ್ ಅಕ್ಕ. ಅವ್ರು ಯಾರು?
ನಮ್ಮ ಹಸ್ಬೆಂಡ್
ಹೌದಾ? ಏನ್ ಹೆಸರು ಅವ್ರದ್ದು?
ಅಂಬರೀಷ್ ಅಂತ.
ಓ, ಎಲ್ಲ
ಮಾಡೋ ಕೆಲಸ ಇಲ್ಲ, ನಾವು ಬಿಸಿಲ ಕಷ್ಟ ಪಡ್ತಿದ್ರೆ ಮೊಬೈಲ್ ಹಿಡ್ಕೊಂಡು ನಿಂತಿದ್ದೆ. ಅಲ್ಲೇ ಹೋಗಲ್ಲೇ ಕೆಲಸ ಮಾಡೋಗ.
ನೋಡಿ, ಗೊತ್ತಿಲ್ಲ ಅಕ್ಕ ಅವ್ರೆ.
ಅವ್ರಿಗೆ ಬಿಸಿಲು ಜಾಸ್ತಿ ಆಗಿದೆ ಬ್ರದರ್, ಅದಕ್ಕೆ.
ಹೌದಾ? ನೀವೇನ್ ಕಡ್ಲೆಕಾಯಿ ಬಿಡ್ಸ್ಕೊಂತ ಇದೀರಾ ಅಕ್ಕ?
ನಾವು ಕಡಲೆಕಾಯಿ ಬಿಡಿಸ್ಕೊಂತ ಇದ್ವಿ, ಟೈಮ್ ಆಯ್ತು ನಮ್ದು.
ಡ್ಯೂಟಿ ಟೈಮ್ ಆಗೋಯ್ತಾ?
ಆಗೋಯ್ತು, ಬೆಳಿಗ್ಗೆ 7 ಗಂಟೆಗೆ ಬರೋದು, 7 ಗಂಟೆಗೆ ಹೋಗೋದಷ್ಟೇ.
ಹಾ,
250.
ಹೌದಾ? ನಿಮ್ಗೆ ಅಕ್ಕ ಅವ್ರೆ
ಹೇಳಿ, ಸುಮ್ಮನೆ ಏನಕ್ಕೆ ಬರ್ತೀನಿ ನೀನು? ಕತ್ತೆ ಕಾಯಕ್ ಬರ್ತೀಯಲ್ಲ ನೀನು?
ಎಂತ ಎಂತ ಇವ್ರು ಕುಂದಾಪುರದವರು.
ಹಾ, ಕುಂದಾಪುರದಿಂದ ಬಂದಿದ್ದೀವಿ ಇಲ್ಲಿ.
ಒಂದೊಂದ್ಸತಿ ಆಡಮ್ಮ ಹೋಗ್ಲಿ.
ಕುಣ್ಣ ಚಂದ ಮಾಮನೆ ಊರಂತ ಸೂಡು ಮುಸುಕೆ ತನ್ನಿ నిద్రపోయిందే ఆరాకాలన్నీ తీరక పోతే బాగుంటుంది. నా కన్నా ఒకే ఒక్క ఆడబిడ్డవే, నీతోటి కాకుండా నా బాధను ఎవరికి చెప్పుకుంటాను?
చెట్టు మీద రామచిలుకలే.
ಆಡಿ ಅಕ್ಕ, ಯಾಕಕ್ಕ ನಿಲ್ಸ್ಬಿಟ್ರೆ ಮೊಬೈಲ್ ತಂದ ತಕ್ಷಣವೇ?
ಅಣ್ಣ, ನಮ್ಗೆ ಬಿಸ್ಲಾಗೆ ಕೆಲಸ ಜಾಸ್ತಿ ಆಗೈತೆ, ಹೋಗೋಣ ಸುಮ್ನೆ ಬಾಯಿ ಮುಚ್ಕೊಂಡು.
ಬೇಜಾರು.
ಅಲ್ಲ ಅಕ್ಕ, ಹಾಡ್ ಆಡ್ತಾ ಇದ್ರಲ್ಲ, ಅದಕ್ಕೋಸ್ಕರ.
ಯಪ್ಪ ಹೋಗಪ್ಪ, ನಿನ್ ಕಾಲ್ಗೆ ಮುಗ್ದು ಬೀಳ್ತೀನಿ.
ಸರಿನಕ್ಕ. ಅಕ್ಕ, ಹಾಯ್ ಅಕ್ಕ.
Hi Bro.
bye.
ಹೌದಾ? ಏನು ಕಡಲೆಕಾಯಿ ಗಿಡ ಎಲ್ಲ ಕಿತ್ತೋದಾಗೋಯ್ತಾ?
ಆಗೋಯ್ತು, ಆಗೋಯ್ತು.
ಹೌದಾ? ನಾನು ಯೂಟ್ಯೂಬ್ ಚಾನಲ್ ಇಕ್ಕಿದ್ದೀನಿ.
ಹೌದಾ?
ಹ್ಞೂ.
ಹೇಳ್ತೀವಿ ಸರ್.
ಹ್ಞೂ.
ಎಲ್ಲರೂ ಕ್ರೇಜಿ ಚಿನ್ನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ, ಎಂಕರೇಜ್ ಮಾಡಿ ನಮ್ಮ ರೈತರನ್ನ, ನಮ್ಮ ಬಡವ್ರನ್ನ.
ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಮಾಡಿ.
ಪ್ಲೀಸ್ ಫ್ರೆಂಡ್ಸ್,
ಸಬ್ಸ್ಕ್ರೈಬ್ ಮಾಡಿ.
Hi bro.
Okay bro, bye bro. ನಂಗೆ ಬಿಸಿಲು ಜಾಸ್ತಿ ಆಯ್ತು, ಕೆಲಸ ಮಾಡ್ಬೇಕು.
ಬಿಸಿಲು ಜಾಸ್ತಿ ಆಯ್ತು.
ಅಂದ್ರೆ ಓನರ್ ಅಮ್ಮ ಬಂದ ಇದ್ದಾರಲ್ಲ, ಇನ್ಯಾಕೆ?
ಅವರೇ ಓನರ್ ಅಮ್ಮ.
ಹೌದಾ? ಇನ್ನೇನು ಮುಗಿಸ್ಬಿಟ್ಟು ಹೋಗೋದೆ ಅಲ್ವಾ?
ಅಷ್ಟೇ, ಇನ್ನೊಂದ್ ಸ್ವಲ್ಪ ಐತೆ.
ಸ್ವಲ್ಪ ಐತೆ ಸರ್.
ಎಷ್ಟು ನಿಮಗೆ ಪೇಮೆಂಟ್ ಒಂದ್ ದಿವಸಕ್ಕೆ?
ನಮ್ಗೆ 250.
250. ಬಿಸಿಲು ನೋಡಿ ಒಂದ್ಸಲ.
ನೋಡ್ದು ಕಣಮ್ಮ, ಆದ್ರೆ ನಿಮ್ಗೆ ಹೆಲ್ಪ್ ಮಾಡ್ತೀವಿ ನಾವು.
ಕ್ರೇಜಿ ಚಿನ್ನಿನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ಬೆಳಿಗ್ಗೆಯಿಂದ ಕಡಲೆಕಾಯಿ ತಿಂದು ತಿಂದು ಬೇಜಾರಾಗಿದೆ ಬ್ರೋ ನಮ್ಗೆ.
ಜ್ಯೂಸ್ ಕೊಡಿಸ್ತೀನಿ ಬಿಡಮ್ಮ.
ಓಕೆ.
ಓಕೆ.
ಬಾಯ್.
Done, bye.